Life.
Green life ಅಲ್ಲಿ.
ಹಾ.
ನಮಸ್ತೆ, ನಮಸ್ತೆ.
ಅಮ್ಮ ನಮಸ್ತೆ.
ನಮಸ್ತೆ.
ಅಮ್ಮ, ನಿಮ್ಮ ಹೆಸರು?
ಭಾಗ್ಯ.
ಭಾಗ್ಯ. ಯಾವ ಊರಮ್ಮ?
ಮದ್ದೂರು.
ಮದ್ದೂರು. ಗ್ರೀನ್ ಲೈಫ್ ಎಷ್ಟು ದಿನದಿಂದ ಬರ್ತಾ ಇದ್ದೀರಾ?
ಗ್ರೀನ್ ಲೈಫ್ಗೆ ಸುಮಾರು ನಾನು 2 ತಿಂಗಳಿಂದ ಬರ್ತಾ ಇದ್ದೀನಿ. ಮಧ್ಯೆ ಸ್ವಲ್ಪ ಗ್ಯಾಪ್ ಆಯಿತು, ಕಾರಣಾಂತರದಿಂದ ಗ್ಯಾಪ್ ಆಯಿತು. ಹಾಗಾಗಿ ಪುನಃ ಈಗ ಒಂದು ವಾರದಿಂದ ಈಚೆಗೆ ಬರ್ತಾ ಇದ್ದೀನಿ. ನಾನು ಮೊದಲು ಕಂಟಿನ್ಯೂಸ್ ಆಗಿ 20 ದಿವಸ ಬಂದೆ. 20 ದಿವಸದಲ್ಲಿ ನನ್ನ ಆರೋಗ್ಯದಲ್ಲಿ, ನನ್ನ ದೇಹದಲ್ಲಿ ಚೇತರಿಕೆ ಕಾಣಿಸ್ತು. ಮೋರಿಂಗ್ ಟ್ಯಾಬ್ಲೆಟ್ಸ್ ತಗೋತಾ ಇದೆ.
ಎಲ್ಲಿ ಯಾರು ಹೇಳಿದ್ರು ಈ ಥೆರಪಿ ಬಗ್ಗೆ?
ಸರ್, ಈ ಥೆರಪಿ ಬಗ್ಗೆ ನಮ್ಮ ಫ್ರೆಂಡ್ ಒಬ್ರು ಚಂದ್ರಮ್ಮ ಅಂತ ಬರ್ತಾರೆ.
ಅವ್ರು ಹೇಳಿದ್ರು.
ಅವ್ರು ಹೇಳಿದ್ರು ಸರ್. ನಾನು ಶುಗರು ಸರ್, ಮತ್ತೆ ಮೈಕೈ ನೋವು, ಯಾವಾಗ್ಲೂ ಮೈಕೈ ನೋವು ಸರ್.
ಏನ್ ತೊಂದರೆ ಅಂತ ನೀವು ಬಂದ್ರಿ ಇಲ್ಲಿಗೆ?
ಕೂತಿದ್ರು ಮೈಕೈ ನೋವು, ಓಡಾಡಿದ್ರು ಮೈಕೈ ನೋವು, ಮಲಗಿದ್ರು ಮೈಕೈ ನೋವು, ಸಿಕ್ಕಾಪಟ್ಟೆ ಮೈಕೈ ನೋವು. ನನಗೆ ತುಂಬಾ ಬೇಜಾರಾಗ್ಬಿಟ್ಟಿತ್ತು. ಏನಿದು, ನಾನೇನು ಮಾಡದೇ ಇದ್ರು ಮೈಕೈ ನೋವು, ಮಾಡಿದ್ರು ನೋವು, ಯಾರಿಗ್ ಬೇಕಪ್ಪ ಈ ಜೀವನ ಅನ್ನೋಷ್ಟು ಬೇಜಾರಾಗೋಗಿತ್ತು ನನಗೆ.
ಯಾಕೆ ಮೈಕೈ ನೋವು ಬಂತು ಗೊತ್ತಾ? ಯಾರಿಗಾರು ಗೊತ್ತಾ ಇಲ್ಲಿ? ಅಮ್ಮ ಬಂದು ಗೌರ್ಮೆಂಟ್ ಟೀಚರ್ ಆಗಿ ವರ್ಕ್ ಮಾಡಿದ್ದಾರೆ. ಪ್ರೆಷರ್ ಜಾಸ್ತಿ, ಜಾಸ್ತಿ ಟೆನ್ಷನ್, ಒತ್ತಡದ ಜೀವನ ಅದು.
ಹೌದು.
ಹಾಗಾಗಿ ಅವರು ಕುತ್ಕೊಂಡ್ರು ಸಮಸ್ಯೆ, ನಿಂತ್ಕೊಂಡ್ರು ಸಮಸ್ಯೆ. ಹಾಗಾಗಿ ಆ ವರ್ಕ್ ಪ್ರೆಷರಿಂದಲೇ ಅರ್ಧ ಅವ್ರಿಗೆ ಪೇಯ್ನ್ಸ್ ಅನ್ನೋದು ಬಂತು. ಯೋಚನೆ ಮಾಡಿ ಜಾಸ್ತಿ ಟೆನ್ಷನ್ ತಗೊಂಡು ವರ್ಕ್ ಬಗ್ಗೆ ಅದು ಶುಗರ್ ಆಗಿ ಕನ್ವರ್ಟ್ ಆಯಿತು. ಎಷ್ಟು ವರ್ಷದಿಂದ ಇತ್ತು ಅಮ್ಮ ಇದು?
ನನಗೀಗಾಗಲೇ 10 ವರ್ಷದಿಂದಲೂ ಇದೆ ಸರ್ ಶುಗರು.
10 ವರ್ಷದಿಂದ.
10 ವರ್ಷದಿಂದ ನಾನು ಅದನ್ನ ಗಣನೆಗೆ ತಗೊಂಡಿಲ್ಲ, ಲೆಕ್ಕಕ್ಕೆ ತಗೊಂಡಿರ್ಲಿಲ್ಲ. ಯಾಕಪ್ಪ ಅಂದ್ರೆ ಸರ್ ಹೇಳಿದ್ರು ಇವಾಗ ಒತ್ತಡ ಅಂತ. ಬೆಳಿಗ್ಗೆ ಎದ್ರೆ ಗಡಿಯಾರ ನೋಡೋದೇ ಒಂದು ದೊಡ್ಡ ಕೆಲಸ ನಮ್ಗೆ. ಅಯ್ಯೋ ಎಷ್ಟು ಬೇಗ ಟೈಮ್ ಆಗೋಯ್ತಾರಪ್ಪ ಅಂತ ಅಡಿಗೆ ಮಾಡ್ಬೇಕು, ತಿಂಡಿ ಮಾಡ್ಬೇಕು, ಮನೆ ಕೆಲಸ ನೋಡ್ಬೇಕು, ಎದ್ದೋ ಬಿದ್ದೋ ಅಂತ ಬಸ್ ಸ್ಟ್ಯಾಂಡ್ ಓಡ್ಬೇಕು, ಬಸ್ ಹಿಡಿಬೇಕು, ಅಲ್ಲಿ ಪ್ರೇಯರ್ ಆಗುವಷ್ಟರೊಳಗೆ ನಾವು 10 ನಿಮಿಷ ಮುಂಚಿತವಾಗಿ ಅಟೆಂಡ್ ಆಗ್ಬೇಕು. ಇವೆಲ್ಲ ಒತ್ತಡಗಳು ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ತುಂಬಾನೇ ಇತ್ತು.
ಅದರಲ್ಲಿ ಒಂದು ಮಗು ಬಂದಿಲ್ಲ ಅಂದ್ರೆ ಸ್ಕೂಲ್ಗೆ ಕಂಟಿನ್ಯೂ.
ಹೌದು, ನಾವು ಅದನ್ನ ಇನ್ವೆಸ್ಟಿಗೇಷನ್ ಮಾಡ್ಬೇಕಿತ್ತು, ಯಾಕೆ ಬರ್ಲಿಲ್ಲ, ಏನಾಗಿದೆ ಮಗುಗೆ ಅಂತೇಳಿ ನಾವು ಫೋನ್ ಮಾಡಿ ವಿಚಾರಣೆ ಮಾಡ್ಬೇಕಾಗಿತ್ತು.
ಹಾ ಹಾ ಹಾ
ಮೊದ್ಲಿನ ತರ ಅಲ್ಲ ಈಗ. ಏನ್ ಹೇಳಿ, ತುಂಬಾ ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ಸ್ಕೂಲ್ಗಳಲ್ಲಿ ತುಂಬಾ ಕಂಡೀಷನ್ ಇದೆ. ಈ ಅನ್ನ ಭಾಗ್ಯ ಅಂತ ಹೇಳಿ ಇನ್ನೊಂದು ಹೊಸದಾಗಿ ತಂದುಬಿಟ್ಟು ಮೊಟ್ಟೆ ಭಾಗ್ಯ, ಅನ್ನ ಭಾಗ್ಯ, ಏನ್ ಹೇಳಿ ಒಂದಲ್ಲ 108.
ಹಾ ಮೊಟ್ಟೆ ಭಾಗ್ಯ.
ಯಾಕೆಂದ್ರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಅವತ್ತು ನಾವು ಏನೂ ಇಲ್ಲದೆ ಓದ್ದೋ, ತುಂಬಾ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡ್ದೋ. ಆದ್ರೆ ಇವತ್ತು ವಿದ್ಯಾಭ್ಯಾಸಕ್ಕೆ ನಾವು ಟೈಮ್ ಕೊಡಕ್ಕಾಯ್ತಾ ಇಲ್ಲ. ಯಾಕೆ ಅಂದ್ರೆ ಆ ಮಿಠಾಯಿ ಕೊಡ್ಬೇಕು, ಇಲ್ಲ ತಿಂದೇರು ಬಾಳೆಹಣ್ಣು ಕೊಡ್ಬೇಕು, ತಿನ್ನುವಂಥವ್ರು ಮೊಟ್ಟೆ ಕೊಡ್ಬೇಕು, ಏನ್ ಹೇಳಿ ಊಟದಲ್ಲಿ ಮೆನು ಈ ಚಾರ್ಟ್ ಹಾಕ್ಬೇಕು, ಯಾವ್ಯಾವ ಅದರಲ್ಲೂ ಹೇಳ್ಬೇಕು ಅಂದ್ರೆ ಒಬ್ಬ ಮುಖ್ಯ ಶಿಕ್ಷಕನ ಜವಾಬ್ದಾರಿ ಏನಾದ್ರೂ ತಗೋಬಿಡ್ತು ಅಂದ್ರೆ ಅವ್ರು ಮುಚ್ಚರಾಗದೆ ಇರೋದ್ರಲ್ಲಿ ಅತಿಶಯ. ಅಷ್ಟು ಒತ್ತಡ ಖಂಡಿತವಾಗ್ಲೂ ಇದೆ.
ಗ್ರಾಮ ಲೆಕ್ಕ ಕೊಡ್ಬೇಕು, ಗ್ರಾಮ್ಗೂ.
ಹೌದು ಹೌದು ಹೌದು. ಏನ್ ಹೇಳಿ ಈ ರೀತಿ. ಆಮೇಲೆ ಯಾವ್ದಾದ್ರು ಒಂದ್ ಕಾರ್ ಶಬ್ದ, ಒಂದ್ ಜೀಪ್ ಶಬ್ದ ಕೇಳ್ತು ಅಂದ್ರೆ ಎದೆ ಜಲ್ ಅಂತ ಹೊಡೆದೋಗೋದು. ಯಾರು ಬಂದ್ಬಿಟ್ರಪ್ಪ, ಏನ್ ಕೇಳ್ತಾರಪ್ಪ, ಏನ್ ಮಾಡ್ತಾರಪ್ಪ ಅಂತ. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ನಿಮ್ಗೆ ಗೊತ್ತಿಲ್ಲ ಇರೋರು ಅವ್ರಿಗೇನಪ್ಪ ಕೆಲಸದಲ್ಲಿ ಅವ್ರೆ ತಿಂಗಳ ಸಂಬಳ ಎಣಿಸ್ಕೋತಾರೆ ಅನ್ನುವಂತ ಒಂದೇ ಒಂದು ಇದು ನಿಮ್ಗೆ ಗೊತ್ತಿತ್ತು, ಒಂದ್ ಕಟ್ಟ ಬಟ್ಟೆ ಹಾಕ್ತಾರೆ ಅಂತ ಹೇಳಿ. ಆದ್ರೆ ನಮ್ಮ ಕಷ್ಟ ಎಷ್ಟಿತ್ತು ಅಂತ ನಮಗ್ ಗೊತ್ತು, ಆದ್ರೆ ಆ ಭಗವಂತನಿಗೆ ಒಬ್ಬನ್ ಗೊತ್ತು. ಇಷ್ಟೆಲ್ಲ ಒತ್ತಡಗಳ ನಡುವೆ ನಾನು ನನ್ನ ಆರೋಗ್ಯದ ಬಗ್ಗೆ ನಾನು ಕೇರ್ ತಗೊಂಡಿರ್ಲಿಲ್ಲ. ಈಗ ಯಾವಾಗ ನಾನು 2 ವರ್ಷ ಆಯ್ತು ರಿಟೈರ್ಡ್ ಆಗಿ ಮನೆಗೆ ಬಂದು ಕೂತೆ, ಆಮೇಲೆ ನನಗೆ ಎಲ್ಲ ಕಾಣಿಸ್ಕೊಳ್ಳೋಕೆ ಶುರುವಾಯಿತು. ಯಾಕಾದ್ರೂ ರಿಟೈರ್ಡ್ ಆದಪ್ಪ ಅನ್ನುವಾಗ ಆಯ್ತು. ಆದ್ರೆ ಏನ್ ಮಾಡೋಕ್ಕಾಗಲ್ವಲ್ಲ, ವಿಧಿ ಇಲ್ಲ, ಮನೇಲಿ ಇರ್ಲೇಬೇಕು. ಈಗ ಮನೇಲಿ ಇದ್ಮೇಲೆ ನನ್ನ ಜೊತೆಗೆ ರಿಟೈರ್ಡ್ ಆದವರು ಬೆಸದರಳ್ಳಿಯವರು ಚಂದ್ರಮ್ಮ ಅಂತ, ಅವರು ಒಂದ್ಸಾರಿ ಸುಮ್ಮನೆ ಹಿಂಗೆ ಫೋನ್ ಮಾಡ್ಕೋತಿದ್ರು ಅವಾಗ ಅವಾಗ, ವಯಸ್ಸಾದವರು ವಿಚಾರಿಸ್ಕೊಳಕ್ಕೆ, ನೀವು ಹೆಂಗಿದ್ದೀರಾ ನೀವು ಹೆಂಗಿದ್ದೀರಾ ಅಂತ. ಅವ್ರು ಹೇಳಿದ್ರು, ಈ ಥರ ಮೇಡಮ್ ಮಂಡ್ಯದಲ್ಲಿ ಒಂದು ಗ್ರೀನ್ ಲೈಫ್ ಥೆರಪಿ ಅಂತ ಇದೆ, ನಾನು ಅಲ್ಲಿ ಹೋಗ್ತಾ ಇದ್ದೀನಿ ಬನ್ನಿ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾನು ನೋಡೋಣ ಅಂತ ಬಂದೆ. ಬಂದು ಒಂದು 8 ದಿವಸಗಳ ಕಾಲ ಬಂದೆ, ಆಮೇಲೆ 15 ದಿವಸ ಬಂದೆ, 20 ದಿವಸ ಬಂದೆ.
ಏನ್ ರಿಸಲ್ಟ್ ಸಿಕ್ತು ನಿಮ್ಗೆ 20 ದಿನದಲ್ಲಿ?
ನಾನೇ ಮೈ ಕೈ ನೋವು ಕಡಿಮೆ ಆಯಿತು,
1 ರೂಪಾಯಿ ಎಷ್ಟು ಭಾಗ ಕಡಿಮೆ ಆಯ್ತಮ್ಮ?
80 ಭಾಗ ಕಡಿಮೆ ಆಯಿತು. ಯಾಕೆಂದ್ರೆ ಅಷ್ಟು ಮೈ ಕೈ ನೋವು ಇತ್ತು ನನಗೆ. ಶುಗರ್ ಹೆಂಗಾದ್ರೆ ಶುಗರ್ ಬಗ್ಗೆ ಅದು ನಮ್ಗೆ ಕೇಳಲ್ಲ, ಹೇಳಲ್ಲ, ಒಳಗೆ ಇರುತ್ತೆ ಅದು, ನಮ್ಮನ್ನ ಇದ್ ಮಾಡಕ್ ಬರಲ್ಲ. ಈ ನೋವಿತ್ತಲ್ಲ ಮೈ ಕೈ ನೋವು, ಅದು ನನಗೆ ತುಂಬಾನೇ ಕಾಡ್ತಾ ಇತ್ತು. ಮೈ ಕೈ ನೋವು ಕಡಿಮೆ ಇತ್ತಲ್ಲ, ಅದೊಂದು ಖುಷಿ ಆಯ್ತು ನನಗೆ. ಬರ್ತಾನೆ ಇದ್ದೆ, 20 ದಿವಸ ಬಂದೆ. ಒಂದಿನ ಮಸಾಜ್ ಚೇರ್ ಕೊಟ್ಟರು, ಮಸಾಜ್ ಚೇರ್ ತಗೊಂಡ ದಿವಸ ಅಂತೂ ನನಗೆ ತುಂಬಾ ಖುಷಿ ಆಯ್ತು. ಏನ್ ಹೇಳಿ, ಹಾಗಾಗಿ ಏನ್ ಮಾಡಿದೆ ನಾನು,
ಶುಗರ್ ಫಸ್ಟ್ ಎಷ್ಟಿತ್ತು, ಥೆರಪಿ ಆದ್ಮೇಲೆ ಎಷ್ಟು ಬಂತು?
ಮುನ್ನೂರು ಸರ್ ನನಗೆ ಊಟಕ್ಕಿಂತ ಮುಂಚೆ 180 200 ಗಂಟು ಇತ್ತು.
ಓಕೆ,
ಊಟ ಆದ್ಮೇಲೆ 300 ಚಿಲ್ಲರೆ 400 ಹತ್ರನೂ ಇರ್ತಿತ್ತು ಒಂದೊಂದು ದಿವಸ.
ನೋಡಿದ್ರ 400 ಹತ್ತತ್ರ ಊಟ ಆದ್ಮೇಲೆ, ಊಟಕ್ಕಿಂತ ಮುಂಚೆ 100 ಚಿಲ್ಲರೆ.
ಹಾ ಹಾ ಆಮೇಲೆ ನಾನು ಥೆರಪಿಗೆ ಬಂದ್ಮೇಲೆ ಕಂಟ್ರೋಲ್ ಆಯಿತು ನನಗೆ.
ಎಷ್ಟು ಬಂತು ಫೈನಲಿ?
180 ಬಂತು ಸರ್.
ಬರ್ಲಿ ಜೋರ ಚಪ್ಪಾಳೆ.
ಹಾ
20 ದಿನದ ಥೆರಪಿಯಲ್ಲಿ 180ಗೆ ಶುಗರ್ ಡೌನ್ ಆಯ್ತು. ಓಕೆ,
ಹಾಗಾಗಿ ನನಗೆ ತುಂಬಾ ಖುಷಿ ಆಯಿತು. ಬರ್ತಾ ಇದ್ದೆ, ಏನೋ ಏನೋ ಹೇಳ್ತಾರಲ್ಲ, ಚೆನ್ನಾಗಿರೋದನ್ನ ದೇವರು ಸಹಿಸ್ಕೊಳ್ಳಲ್ಲ ಅಂತಾರಲ್ಲ, ಹಾಗಾಗಿ 108 ತೊಂದರೆಗಳು ಒಮ್ಮೆಲೆ ಬಂದು
ಆ 20 ದಿನದಲ್ಲಿ ನೀವೊಂದು ಮ್ಯಾಟ್ ಕೂಡ ಬರ್ಸಿದ್ರಿ ಅಲ್ವಾ?
ಬರ್ಸಿದೆ.
ಯಾಕೆ ಬರ್ಸಿದ್ರಿ ಮ್ಯಾಟ್ನ?
ಅದು ನನಗೆ ಖುಷಿ ಕೊಡ್ತು, ಆರೋಗ್ಯ ಇದರಿಂದ ಸರಿ ಹೋಗುತ್ತೆ ಅಂತ ನನ್ನ ಮನಸ್ಸಿಗೆ ಬಂತು. ಇದನ್ನ ನಾನು ಡೈಲಿ ಬರೋಕ್ಕಾಗದೇ ಇದ್ರು ಅಟ್ಲೀಸ್ಟ್ ವಾರದಲ್ಲಿ 3 ದಿನನಾದ್ರು ಬಂದು ಹೋಗೋಣ, ಡೈಲಿ ಮನೆ ವ್ಯವಸ್ಥೆ ಮಾಡ್ಕೊಳ್ಳೋಣ ಅನ್ನೋ ಒಂದು ಇದಕ್ಕೆ ಅಡ್ವಾನ್ಸ್ ಕೊಟ್ಟು ನಾನು ಬರೆಸ್ದೆ, ಬುಕ್ ಮಾಡಿದೆ.
ಮ್ಯಾಟ್ ಬರ್ಸಿದ್ರಿ.
6 ತಿಂಗಳ ನಂತರ ತಗೋತೀನಿ ಅಂತ ಹೇಳಿದೆ ಸರ್ ಹತ್ರ, ಈಗ ಸದ್ಯಕ್ಕೆ ಆಗಲ್ಲ ಅಂತ. ಹಾಗಾಗಿ ತಗೊಂಡಿರ್ಲಿಲ್ಲ. ಆಮೇಲೆ ಈ ತೊಂದರೆಗಳೆಲ್ಲ ಅನುಭವಿಸಿ ಹೌದು ಸರ್, ಸಿಕ್ಕಾಪಟ್ಟೆ ಬಂದು ನಾನು ಎದ್ದು ಓಡ್ಬಿಡ್ಬೇಕಪ್ಪ ಎಲ್ಲಾರು, ಈ ಇದನ್ನ ತಡ್ಕೊಳಕ್ ಆಗಲ್ಲ, ಈ ಕಷ್ಟ ಈ ಇದನ್ನ ಅಂತ ಹೇಳಿ ಅನ್ನುವಷ್ಟು ತುಂಬಾ ನೋವು ಬಂದಿತ್ತು.
ಬೇರೆ ಬೇರೆ ತೊಂದರೆಗಳು ಬಂತು. ಓಕೆ ಓಕೆ ಓಕೆ.
ಹಾಗಾಗಿ ಅಂದ್ರೆ ನನ್ನ ಶರೀರದ ನೋವಲ್ಲ,
ಸಮಸ್ಯೆಗಳು
ಸಮಸ್ಯೆಗಳು ಇರ್ತವೆ, ಇರ್ತವೆ.
ಸಮಸ್ಯೆಗಳು.
ಈಗ ಈ ಸಮಸ್ಯೆಗಳು ಬಂತು.
ಹಾಗಾಗಿ
ಈಗ ಆಲ್ಮೋಸ್ಟ್ ಈಗ ಮನೆಗೂ ಮ್ಯಾಟ್ ಡೆಲಿವರಿ ತಗೊಂಡಿದ್ದಾರೆ.
ಹೌದು ಸರ್.
ಎಷ್ಟು ದಿನ ಆಯ್ತು ಮ್ಯಾಟ್ ಡೆಲಿವರಿ?
ಈಗ ಒಂದು ವಾರ ಆಯ್ತು ಸರ್.
ಒಂದು ವಾರದಿಂದ ಮನೆಯಲ್ಲಿ ಯಾವ ತರ ನಡೀತಾ ಇದೆ ಥೆರಪಿ?
ಒಂದು ವಾರದಲ್ಲಿ ಸರ್ ನಾನೀಗ ನಮ್ಮನೆಯವ್ರಿಗೆ ಮ್ಯಾಟನ್ನ ಒಂದು ದಿವಸದಲ್ಲಿ 2 ಸಾರಿ 3 ಸಾರಿ ಕೊಡ್ತಾ ಇದ್ದೀನಿ,
ಬರ್ಲಿ ಜೋರಾಗಿ ಚಪ್ಪಾಳೆ. ಒಂದು ದಿನಕ್ಕೆ 3 ಬಾರಿ ಅವ್ರ ಮನೆಯವ್ರಿಗೆ ಥೆರಪಿ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದೀನಿ.
ನೀವು ಎಷ್ಟು ಬಾರಿ?
ನಾನು ತಗೋತೀನಿ ಸರ್, 2 ಸಾರಿ ತಗೋತೀನಿ ನಾನು, 2 ಸಾರಿ.
2 ಸಾರಿ ತಗೋತಾ ಇದ್ದಾರೆ.
ನಾನು 2 ಸಾರಿ ತಗೋತೀನಿ. ಆ ನಂತರ ಇನ್ನು ಸ್ವಲ್ಪ ಬರ್ತೀನಲ್ಲ ಟೈಮು ಅಂದಾಗುತ್ತೆ, ಹಾಗಾಗಿ 2 ಸಾರಿ ತಗೋತೀನಿ. 5 ದಿನ ನಮ್ಮ ಮನೆಯವ್ರಿಗೆ 2 ಸಾರಿ ಕೊಡ್ತೀನಿ, ನಾನು 2 ಸಾರಿ ತಗೋತೀನಿ. ಮತ್ತೆ ಸ್ಟೀಮನ್ನು ಮಾತ್ರ ಒಂದೇ ಸಾರಿ ತಗೊಳ್ಳೋದು, ಸಾಯಂಕಾಲ 6 ಗಂಟೆಗೆ ಸ್ಟೀಮ್ ಒಂದು ಸಾರಿ ತಗೋತಾ ಇದ್ದೀವಿ.
ಹಾ ಹಾ ಹೌದು.
ಈ ರೀತಿ ಇದೆ.
ಓಕೆ ಅಮ್ಮ, ಈಗ ನಿಮ್ಮ ಮನೆಯವ್ರಿಗೆ ಹೆಲ್ತ್ ಪ್ರಾಬ್ಲಮ್ಸ್ ಇತ್ತು, ಆಲ್ಮೋಸ್ಟ್ ಎಷ್ಟು ಹಣ ಖರ್ಚಾಯ್ತು?
ಹೌದು ಸರ್. ಈ ಒಂದು 50,000ದವರೆಗೆ ಖರ್ಚು ಮಾಡಿದ್ದೆ. ಈ ಮುಂದಿನ ಹೆಜ್ಜೆ ಇಟ್ಟಿದ್ರೆ ಆಪರೇಷನ್ ಅಂತ ಹೇಳಿದ್ರು, ಮುಂದಿನ ಹೆಜ್ಜೆ ಇಟ್ಟಿದ್ರೆ 3 ಲಕ್ಷ ರೂಪಾಯಿ ಗಂಟು ಖರ್ಚಿತ್ತು ನನಗೆ.
50,000. ಈಗ 50,000 ಖರ್ಚು ಮಾಡಿದರೆ ಆಪರೇಷನ್ ಮಾಡಿಸ್ಲೇಬೇಕು ಅಂತ ಡಾಕ್ಟರ್ ಸಜೆಸ್ಟ್ ಮಾಡಿದ್ರು.
ಹೌದು ಹೌದು
3 ಲಕ್ಷ ದುಡ್ಡಾಗುತ್ತೆ ಅಂತ ಹೇಳಿದ್ರು. ನಾವು ಅಮ್ಮ ಒಂದಿನ ಫೋನ್ ಮಾಡಿದಾಗ ಬೈ ಮಿಸ್ಟೇಕ್ ನನಗೆ ಫೋನ್ ಸಿಕ್ತು.
ಹೌದೌದು.
ಅವ್ರ ಹತ್ರ ಮಾತಾಡುವಾಗ, ಅಮ್ಮ ನೀವು ಬನ್ನಿ, ನಾನಿದ್ದೀನಿ, ಆಪರೇಷನ್ ಬೇಡ ಅಂತೇಳಿ ಅವ್ರಿಗೆ ಸಜೆಸ್ಟ್ ಮಾಡಿದೆ. ಈಗ ಒಂದು ವಾರದಲ್ಲಿ ಅವರ ಬಾಡಿಯಲ್ಲಿ ಏನ್ ಬದಲಾವಣೆ ಕಾಣ್ತಾ ಇದೆ ನಿಮ್ಗೆ?
ಬದಲಾವಣೆ ಅಂದ್ರೆ ಅವರು ಮೇಲೆ ಎದ್ದು ಕೂತ್ಕೊಳ್ಳೋಕ್ಕೂ ಕಷ್ಟಪಡ್ತಿದ್ರು.
ಹ್ಮ್
ಕಿಟಕಿ ಪಕ್ಕದಲ್ಲಿ ಮಲಗಿಸಿದೆ, ಕಿಟಕಿ ಹಿಡ್ಕೊಂಡು ಎದ್ದು ಕೂತ್ಕೊಳ್ಳೋರು, ನಡೆಯಕ್ಕಂತೂ ತುಂಬಾ ಕಷ್ಟಪಡೋರು.
ಹ್ಮ್ ಹ್ಮ್
ಹಾಗಾಗಿ ನಾನು ಒಂದು ವಿಷಯ ಹೇಳ್ಬೇಕು ಇದರಲ್ಲಿ, ಯಾಕೆಂದ್ರೆ ಹಳೇ ಟೈಲ್ಸ್ ಇತ್ತು ನಮ್ಮ ಮನೆ, ಅದನ್ನ ನಾವು ಎಲ್ಲ ಈಗೆಲ್ಲ ಮಾಡಲ್ಲ, ಬಂದ್ಬಿಡ್ತಲ್ಲ ನವನವೀನಗಳು, ಅಯ್ಯೋ ಇದೇನಪ್ಪ ಇದೇ ಇಟ್ಕೊಂಡು ಕೂತವ್ರೆ ಬಂದವರು ಅಂತಾರೆ ಅಂತ ನಾನೀಗ ಹೊಸದಾಗಿ ಆಲ್ಟ್ರೇಷನ್ ಮಾಡಿಸ್ದೆ.
ಹಾ ಹ್ಮ್
ಆವಾಗ ಏನಾಯ್ತು, ಇದು ವೆಟ್ರಿಫೈಡ್ ಅಂತ ಬಂತಲ್ಲ, ಅದನ್ನ ಹಾಕಿಸ್ದೆ.
ಹ್ಮ್
ಯಾವ್ದ್ರ ಪ್ರಭಾವನ ಏನೋ ಗೊತ್ತಿಲ್ಲ, ಒಟ್ಟಲ್ಲಿ ಅವ್ರಿಗೆ ತೊಂದರೆ ಆಯಿತು, ಅದು ನನಗೆ ಗೊತ್ತಿಲ್ಲ.
ಶೀತ ಅಲ್ವೇ ಇದು ಜಾಸ್ತಿ.
ಹ್ಮ್.
ಹಾಗಾಗಿ ಇವಾಗ ಥೆರಪಿಯನ್ನ ತಗೊಂಡ್ಮೇಲೆ ಅವರೇ ಎದ್ದೇಳ್ತಾರೆ, ಅವರೇ ಕೂತ್ಕೋತಾರೆ.
ನೋಡಿದ್ರಾ, ಆಪರೇಷನ್ಗೆ ಹೋಗ್ಬೇಕಾಗಿದ್ದವರು ಇವಾಗ ಆಪರೇಷನ್ ಇಲ್ಲದೆ ಅವರೇ ಸ್ವಂತ ಹೇಳ್ತಾ ಇದ್ದಾರೆ, ಸ್ವಂತ ಕುತ್ಕೋತಾ ಇದ್ದಾರೆ. ಈ ಒಂದು ವಾರದಲ್ಲಿ ನೀವ್ ಯಾವತ್ತಾರು ಹತ್ಕೊಂಡು ಕೂತಿರೋದಿದ್ಯಾ?
ಇಲ್ಲ, ಖಂಡಿತ ಇಲ್ಲ ಸರ್, ಖಂಡಿತ ಇಲ್ಲ.
ಇಲ್ಲ. ಅದಕ್ ಮುಂಚೆ ಚಿಂತೆ, ಯೋಚನೆ,
ಅಯ್ಯೋ, ಅದು ನಿಮ್ಮ ಮುಂದೆನೇ ಹೇಳ್ಬೇಕು ಸರ್ ಅದು.
ಡೈಲಿ ಬೆಳಗ್ಗೆ ಹೇಳ್ತು ಅಂದ್ರೆ ಚಿಂತೆ, ಸಂಜೆ ಆಯ್ತು ಅಂದ್ರೆ ಚಿಂತೆ.
ಹೌದು, ಅಲ್ಲ ಸಂಜೆ ಆಯ್ತು ಅಂದ್ರಲ್ಲ, ಬೆಳಗಿಂದ ಸಂಜೆವರೆಗೂ ಅವ್ರು ಸೇವೆ ಮಾಡೋದು, ಕೆಲಸ ಮಾಡೋದು, ಅಡುಗೆ ಮಾಡೋದ್ರಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಹೋಯ್ತಿತ್ತು ಜ್ಞಾನ. ರಾತ್ರಿ ಆಯ್ತು ಅಂದ್ರೆ ಸಂಪೂರ್ಣವಾಗಿ ನಿದ್ರೆ ಹತ್ರಕ್ಕೆ ಬಂದರೂ ಬರ್ತಿರ್ಲಿಲ್ಲ, ಬಾಂದ್ರೂ ಬರ್ತಿರ್ಲಿಲ್ಲ. ಆ ಥರದಲ್ಲಿ ಒಂದು ಪರಿಸ್ಥಿತಿ ನಿರ್ಮಾಣ ಆಗೋಯ್ತು. ಏನ್ ಹೇಳಿ, ಹಾಗಾಗಿ ಇವಾಗ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದ್ದಾರೆ.
ಈ ವಾರ ಹೇಗಿದೆ ನಿಮ್ಮ ಲೈಫ್?
ಈಗ ಚೆನ್ನಾಗಿದೆ ಸರ್, ಏನಿಲ್ಲ, ತೊಂದರೆ ಇಲ್ಲ, ಆರಾಮಾಗಿದ್ದೀವಿ. ನಾನು ಬರ್ತಾ ಹೋಗ್ತಾ ಇದ್ದೀನಿ ಮಸಾಜ್ ಚೇರ್ಗೋಸ್ಕರ.
ಆಯ್ತು, ಇರ್ಲಿ. ನಾನು ಇನ್ನೂ ಒಂದು ಮಾತು ಜ್ಞಾಪಿಸ್ತೀನಿ. ಒಂದ್ಸರಿ ನಾವು ಅಮ್ಮಂಗೆ ಫೋನ್ ಮಾಡಿದಾಗ ಅಮ್ಮ ಹೇಳ್ತಾರೆ, ಸರ್ ಮನೆಯವ್ರನ್ನೇ ನೋಡ್ಕೋಬೇಕು, ಅವ್ರನ್ನ ಬಿಟ್ಬಿಟ್ಟು ನಾನು ಮನೆ ವಸ್ತು ಬಿಟ್ಟು ದಾಟಂಗಿಲ್ಲ, ಅವ್ರ ಕೆಲಸ ಅವ್ರು ಮಾಡ್ಕೊಳ್ಳೋ ಪರಿಸ್ಥಿತಿಲಿಲ್ಲ, ಮನೆ ವಸ್ತು ಬಿಟ್ಟು ನಾನು ದಾಟಂಗಿಲ್ಲ ಅಂತ ಅಮ್ಮ ಹೇಳಿದ್ರು ನಮ್ಮ ಜೊತೆ.
ಹೌದೌದು ಸರ್, ಹೌದು
ನಾನು ಅವ್ರಿಗೆ ಭರವಸೆ ಹೇಳಿದೆ, ನೀವು ಬನ್ನಿ, ಅವ್ರ ಥೆರಪಿ ನಾನು ಕೊಡ್ಸೋಣ, ಪೇಮೆಂಟ್ ಆಮೇಲೆ ಕಟ್ಟಿದ್ರು ಪರವಾಗಿಲ್ಲ, ಇಲ್ಲ ಲೇಟ್ ಆಗಿದ್ರು ಪರವಾಗಿಲ್ಲ, ಮ್ಯಾಟ್ ಆದರೆ ಡೆಲಿವರಿ ಕೊಡೋಣ ಅವ್ರಿಗೆ, ಒಂದು ವಾರ ಥೆರಪಿ ಕೊಡಿ, ಆಟೋಮೆಟಿಕ್ ಆಗಿ ನೀವು ಮತ್ತೆ ನಮ್ಮ ಥೆರಪಿ ಬರ್ತೀರಾ, ಅವರು ಖುಷಿಯಾಗಿರ್ತಾರೆ, ನೀವು ಖುಷಿಯಾಗಿರ್ತೀರಾ, ಅವರು ಎದ್ದು ಓಡಾಡ್ತಾರೆ ಅಂತ ನಾನು ನಿಮ್ಗೆ ಹೇಳಿದ್ದೆ ಅವತ್ತು, ಜ್ಞಾಪನ ಇದೆಯಾ?
ಹೌದು ಸರ್, ಹೌದು ಹೌದು ಸರ್,
ಅವತ್ತು ಫೋನಲ್ಲಿ ಹೇಳಿದ್ದೆ, ಅವರು ಎದ್ದು ಓಡಾಡ್ತಾರೆ, ನೀವು ಥೆರಪಿ ಬರ್ತೀರಾ, ಇನ್ನೊಂದು ಸ್ವಲ್ಪ ದಿನ ಆದ್ಮೇಲೆ ಜೊತೆಲಿ ಅವ್ರನ್ನ ಕರ್ಕೊಂಡು ಬರ್ತೀರಾ ಅಂತ ನಾನು ಅವತ್ತು ಪ್ರಾಮಿಸ್ ಮಾಡಿದೆ ಅಮ್ಮನಿಗೆ. ಈಗ ಆಲ್ರೆಡಿ ಆ ಪ್ರಾಮಿಸ್ ಅಲ್ಲಿ ಈಗ ಅಮ್ಮ ಬರ್ತಾ ಇದ್ದಾರೆ ಮತ್ತೆ ಥೆರಪಿಗೆ. ಅಪ್ಪ ಕೂಡ ಆರೋಗ್ಯವಾಗಿ ಸ್ಟ್ರೆಂತ್ ಆಗಿದ್ದಾರೆ, ಅವ್ರ ಕೆಲಸ ಪರವಾಗಿಲ್ಲ, ಜೊತೆ ಹೋಗೋರ್ಗು ಏನ್ ತೊಂದರೆ ಇಲ್ಲ.
ಹೌದು ಸರ್, ಮಾಡ್ಕೋತಾರೆ ಸರ್, ಮಾಡ್ಕೋ, ಇಲ್ಲ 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 ಸರ್. ಹಾಗಾಗಿ ನನಗೆ ಹೇಳ್ಬೇಕಂದ್ರೆ ಇಲ್ಲಿಗೆ ಬರ್ಬೇಕಂದ್ರೆ ಅವರೇ, ನಾನು ಈಗ ಮಲ್ಕೊಂಡ್ರೆ ನೀನು ನನ್ನ ನೋಡ್ಕೊಂಡ್ ಮಲ್ಕೊಂಡ್ರೆ ಚೆನ್ನಾಗಿರಲ್ಲ, ನೀನು ಹೋಗು, ನೀನು ನಿನ್ ಖುಷಿ ಅನ್ನಿಸ್ತಾ ಇತ್ತಲ್ವಾ, ನಿಂಗೆಲ್ಲ ಅಲ್ಲಿ ಒಳ್ಳೇದಾಗ್ತಾ ಇದೆ ಅಲ್ವಾ, ನೀನು ಹೋಗು, ನೀನ್ ಚೆನ್ನಾಗಿರ್ತಾನೆ ನಾನು ನೋಡ್ಕೊಳಕ್ಕೆ, ನೀನು ಮಲ್ಕೊಂಡ್ಬಿಟ್ರೆ ಒಂದ್ ಕಡೆ ನಮ್ಮನ್ನ ಯಾರು ನೋಡ್ಕೋತಾರೆ? ಇದಾರೆ ಇಬ್ರು ಮಕ್ಕಳು ಒಳ್ಳೆ ಇದ್ರಲ್ಲೇ ಇದ್ದಾರೆ, ಆದ್ರೆ ದೂರ ದೂರ ಇದ್ದಾರೆ. ಮಂಗಳೂರಲ್ಲಿ ಒಬ್ರು ಇದ್ದಾರೆ, ಬೆಂಗಳೂರಲ್ಲಿ ಒಬ್ರು ಇದ್ದಾರೆ, ಇಬ್ರು ಗಂಡು ಮಕ್ಳೇ. ಸೊಸೆರು ದುಡಿತಾವ್ರೆ, ಮಕ್ಕಳು ದುಡಿತಾವ್ರೆ, ಎಲ್ಲರೂ ಚೆನ್ನಾಗಿದ್ದಾರೆ, ನೋಡ್ಕೊಳ್ಳೋರು ಯಾರು ಇಲ್ಲ.
ಯಾರು ಇಲ್ಲ.
ಏನ್ ಹೇಳಿ, ಈಗ ಈ ತರ ಆಗಿದೆ ನಮ್ಮ ಒಂದು ಪರಿಸ್ಥಿತಿ.
ಹೌದು ಹೌದು,
ಹಾಗಾಗಿ ಇವತ್ತು ನಾವು ಏನ್ ಕೋಟಿ ಸಂಪಾದನೆ ಮಾಡಿದ್ರು ಪ್ರಯೋಜನ ಇಲ್ಲ, ಆರೋಗ್ಯ ಸಂಪಾದನೆ ಮಾಡೋದು ನಮ್ಮ ಮುಖ್ಯವಾಗಿ ಬೇಕಾಗಿರೋದು.
ಎಲ್ಲಾರ್ದು ಅಷ್ಟೇ.
ಅಂತ ಆರೋಗ್ಯವನ್ನ ಕಾಪಾಡ್ಕೊಳ್ಳಿಕ್ಕೆ, ಯಾಕೆ ಅಂದ್ರೆ ನಾವು ಎಲ್ಲೋ ಒಂದು ಒಳ್ಳೆ ಡಾಕ್ಟ್ರು ಅಂತೇಳಿ ನಾವು ಟೋಕನ್ ತಗೊಂಡು ದಿನಗಟ್ಟಲೆ ಕಾಯ್ತೀವಿ. ಆದ್ರೆ ಇಲ್ಲಿಗೆ ಬಂದಾಗ ಜನಗಳು ನನಗೆ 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 ಅಂತೇಳಿ ಮೇಡಮ್ದಿರಿಗೆಲ್ಲ ಸ್ವಲ್ಪ ಟಾರ್ಚರ್ ಕೊಡ್ತಾ ಇರ್ತಾರೆ, ನೋಡ್ತಾ ಇರ್ತೀನಿ ನಾನುವೇ. ಆದ್ರೂ ಪಾಪ ಅವರು ಅಷ್ಟು ಇದರಿಂದ ಸಹಿಸ್ಕೊಂಡಿರ್ತಾರೆ. ಅವ್ರನ್ನೆಲ್ಲ ಸಮಾಧಾನವಾಗಿ ಹೇಳಿ, ಅಪ್ಪ ಕೂತ್ಕೊಳ್ಳಿ, ಅಮ್ಮ ಕೂತ್ಕೊಳ್ಳಿ ಅಂತ ಹೇಳಿ ಅವ್ರಿಗೆಲ್ಲ ಸಮಾಧಾನವಾಗಿ ಹೇಳಿ ಕೂರಿಸಿ ಅವ್ರಿಗೆ ಒಳ್ಳೆ ಥೆರಪಿನ ಕೊಟ್ಟು ಕಳಿಸ್ತಾ ಇದ್ದಾರೆ. ಇದು ಈ health green life health centre ನಮಗೆ ಉಚಿತವಾಗಿ ನಮ್ಮ ಜಿಲ್ಲೆಯಲ್ಲಿ ನಮಗೆ ದೊರಕಿರೋದು ನಮ್ಮ ಎಲ್ಲರ ಪುಣ್ಯ ಅಂತ ನಾನು ಹೇಳ್ಕೊಳಕ್ ಇಷ್ಟಪಡ್ತೀನಿ.
ಫೈನಲಿ ಈ ಒಂದು ವಾರದಲ್ಲಿ ಏನಾದ್ರೂ ಸೈಡ್ ಎಫೆಕ್ಟ್ ಇದೆಯಾ? ಮನೆಗೆ ಮ್ಯಾಟ್ ತಗೊಂಡಿದ್ದೀರಾ, 2 ಬಾರಿ 3 ಬಾರಿ ಥೆರಪಿ ಮಾಡ್ತಾ ಇದ್ದೀರಾ, ಏನಾದ್ರೂ ಸೈಡ್ ಎಫೆಕ್ಟ್ ಇದೆಯಾ?
ಇಲ್ಲ ಸರ್, ಇಲ್ಲ, ಏನೂ ಇಲ್ಲ, ಏನಿಲ್ಲ.
ಏನಾದ್ರೂ ರಿಯಾಕ್ಷನ್ ಆ ಥರ ಏನಾರು ಆಯ್ತಾ?
ನಮ್ಮ ನನಗಿಂತ ಹೆಚ್ಚಾಗಿ ನಮ್ಮ ಮನೆಯವ್ರನ್ನ ನಾನು ವಿಚಾರಿಸ್ತಾ ಇರ್ತೀನಿ. ನನ್ನ ಬಗ್ಗೆ ನಾನು ಕೇರ್ ತಗೊಳ್ಳಲ್ಲ, ನಮ್ಮ ಮನೆಯವ್ರ ಬಗ್ಗೆ ನಾನು ಕೇರ್ ತಗೊಳ್ಳೋದು ಜಾಸ್ತಿ. ಯಾಕೆ ಅಂದ್ರೆ ಏನೋ ನಮ್ಮ ಒಂದು ಸಂಪ್ರದಾಯ ಇದೆಯಲ್ಲ, ಮುತ್ತೈದೆತನ ಅನ್ನೋದು, ಅದನ್ನ ನಾವಿರೋವರೆಗೂ ಕಾಪಾಡ್ಕೋಬೇಕು ಅನ್ನೋದೇ ನನ್ನ ಒಂದು ಇದು.
ತಾನೇ. ಹಾ, ಸಾಮಾನ್ಯ
ಈಗ ನಮ್ಮ ಮನೆಯವ್ರು ಏನಾದ್ರು ಆಕಸ್ಮಿಕ ಅಂದ್ರೆ ನಾನು ಯಾರ ಮನೆ ಬಾಗಿಲ್ಗೆ ಹೋಗ್ಬೇಕು? ಆ ಸೊಸೆ ಮನೆ, ಈ ಸೊಸೆ ಮನೆ, ಇವತ್ತಿನ ಸೊಸೆ ನೋಡ್ತಾ ಇದ್ದೀನಿ.
ತಾನೇ. ಹೌದು ಹೌದೌದು
ಇವತ್ತು ನನ್ನ ಬೆನ್ನೆಲುಬಾಗಿರೋದು ಅವರೇನೆ, ಅವರಿದ್ರೆ ನಾನು. ಅದಕ್ಕೋಸ್ಕರ ನನ್ಗೆ ಹೆಚ್ಚಿನ ಒಂದು ಕಾಳಜಿ ನಮ್ಮ ಮನೆಯವ್ರ ಮೇಲೆ.
ಹೌದು.
ಅವರನ್ನ ವಿಚಾರಿಸ್ತಾ ಇದ್ದೀನಿ, ಹೇಗಿದೆ, ಏನಾಗ್ತಾ ಇದೆ, ಹೇಗೆ ಅಂತ. ಅವ್ರು ಹೇಳ್ತಾ ಇದ್ದಾರೆ, ನನಗೆ ಒಂದು ಬಾಡಿ ಸ್ವಲ್ಪ ಹಗುರು ಆದಂಗೆ ಆಗ್ತಾ ಇದೆ ನಡೆಯಕ್ಕೆ. ಇವತ್ತು ಸೊಸೈಟಿ ರೇಷನ್ ಕೊಡ್ತಾ ಇದ್ರು, ನಮ್ಮ ಕಾರ್ಡ್ ಕೊಡಲ್ಲ, ನಮ್ಮ ಮಗನ ಕಾರ್ಡ್ ಇತ್ತು. ಅವರು ಇವತ್ತು ಗಾಡಿ ಓಡಿಸ್ಕೊಂಡು ರೇಷನ್ ತಗೊಬಂದ್ರು ಸರ್.
ವಾ, ಬರ್ಲಿ ಜೋರಾಗಿ ಚಪ್ಪಾಳೆ. ಈ ತರ ವಿಷಯಗಳು ಕೇಳ್ತಾ ಇದ್ರೆ ಎಷ್ಟು ಖುಷಿ ಆಗುತ್ತೆ ನೋಡಿ.
ಖುಷಿನೂ ಆಗುತ್ತೆ, ಅಳನೂ ಬರುತ್ತೆ.
ಅದ್ರಲ್ಲಿ ಅವ್ರೇನಾರು ಆಪರೇಷನ್ ಮಾಡಿಸ್ಬಿಟ್ಟಿದ್ರೆ ಇವ್ರು ಅವ್ರ ಸೇವೆ ಮಾಡ್ಕೊಂಡು ಮನೇಲೇ ಇರ್ಬೇಕಿತ್ತು. ಆಪರೇಷನ್ ಮಾಡಿಸ್ಬಿಟ್ಟಿದ್ರೆ ಅವ್ರ ಸೇವೆ ಮಾಡ್ಕೊಂಡು ಮನೇಲೇ ಇರ್ಬೇಕಾಯ್ತು. ಯಾಕಂದ್ರೆ
ಆಸ್ಪತ್ರೆಯಿಂದ ವಾಪಸ್ ಬರ್ತಾರೆ ಅಂತ ಯಾವ ನಂಬಿಕೆ ಇಲ್ಲ.
ಆ
ಅದನ್ನ ಗ್ಯಾರಂಟಿ ಕೊಟ್ಟಿರ್ಲಿಲ್ಲ ಸರ್ ನಮ್ಗೆ. ನಾವು 3 ಲಕ್ಷ ಖರ್ಚು ಮಾಡಕ್ ರೆಡಿ ಇದ್ದೀವಿ, ಆದ್ರೆ ನಮಗೆ ಗ್ಯಾರಂಟಿ ಕೊಟ್ಟಿರೋ ಇದಕ್ಕೆ ನಾವು ದೇವರಲ್ಲಮ್ಮ ಗ್ಯಾರಂಟಿ ಕೊಡಕ್ಕೆ, ಭಾರ ದೇವ್ರ ಮೇಲೆ ಭಾರ ಹಾಕಿ ಮಾಡೋದು ನಮ್ ಕರ್ತವ್ಯ ಮಾಡ್ತೀವಿ ಅಷ್ಟೇ ಅವ್ರು ಹೇಳಿದ್ದು ನಮ್ಗೆ. ಈಗ ನಾವ್ ಯಾವ ಆಧಾರದ ಮೇಲೆ ನಂಬೋಣ? ಈ ಕಡೆ ದುಡ್ಡು ವೇಸ್ಟು, ಈ ಕಡೆ ಮನುಷ್ಯನೇ ವೇಸ್ಟು, ಹೌದಲ್ವಾ? ಹಾಗಾಗಿ ಏನೋ ಆ ಒಂದು ಭಗವಂತನ ಪ್ರೇರಣೆ ಸಿಕ್ಕಿದೆ ನಮ್ಗೆ. ಅದರಲ್ಲೂ ಸಾಕಷ್ಟು ನಮ್ಗೆ ಗ್ರೀನ್ ಸೆಲ್ಫಿಂದ, ಗ್ರೀನ್ ಹೆಲ್ತ್ ಸೆಂಟರ್ ಇಂದ ಸಾಕಷ್ಟು ಹೆಲ್ಪ್ ಆಗಿದೆ ನಮ್ಗೆ. ಖಂಡಿತವಾಗ್ಲೂ ಅವ್ರನ್ನ ನೆನೆಸ್ಕೋಬೇಕು. ಇವತ್ತು ನಾವು ಯಾವುದೇ ಹಾಸ್ಪಿಟ್ಲ್ಗೆ ಹೋದ್ರು ಮೊದಲು ಕೌಂಟ್ರಲ್ಲಿ ದುಡ್ಡು ಕಟ್ಟಿ ಆನಂತರ ನಾವು ಆಪರೇಷನ್ಗೆ ಹೋಗ್ಬೇಕು. ಆದ್ರೆ ನಾನಿಲ್ಲಿ ಆ ಒಂದು ಸದುಪಯೋಗನ ನಮ್ಗೆ ಇಲ್ಲಿ ಕೊಟ್ಟಿದ್ದಾರೆ ಸರ್, ನಾನು ಅವರಿಗೆ ಕೃತಜ್ಞರಾಗಿರ್ಬೇಕು ಅಂತ ಇಷ್ಟಪಡ್ತೀನಿ.
ಏನಿಲ್ಲಮ್ಮ, ನಮ್ಮಲ್ಲಿ ಹಣ ಎಲ್ಲ ಮುಖ್ಯ, ನೀವು ಗುಣ ಆಗೋದೇ ಮುಖ್ಯ. ಫಸ್ಟ್ ಮ್ಯಾಟ್ ಡೆಲಿವರಿ ಕೊಡ್ತೀನಿ, ತಗೊಂಡೋಗಿ ಅಮ್ಮ. ಹಣ ಬೇಕಾದ್ರೆ ಆಮೇಲೆ ಕಟ್ಕೊಳ್ಳಿ, ಪರವಾಗಿಲ್ಲ, EMI ತರ ಕಟ್ಕೊಳ್ಳಿ, ತೊಂದರೆ ಇಲ್ಲ ಅಂತ ಹೇಳುವಾಗ ಅಮ್ಮ ಅವತ್ತು ದೊಡ್ಡ ಮನಸ್ಸು ಮಾಡಿ ಮನೆಗೆ ಡೆಲಿವರಿ ತಗೊಂಡು ಇವತ್ತು ನೋಡಿ 1 ವೀಕಿಂದ ಒಳ್ಳೆ ಆರಾಮಾಗಿದ್ದಾರೆ. ನಿದ್ರೆ ಹೇಗಿದೆ ಅಮ್ಮ ಈಗ?
ನಿದ್ರೆ ಮಾಡ್ತಾರೆ ಸರ್, ಚೆನ್ನಾಗಿ ನಿದ್ರೆ ಮಾಡ್ತಾರೆ, ಏನ್ ತೊಂದರೆ ಏನಿಲ್ಲ.
ಡೈಜೆಷನ್, ಊಟ ತಿಂಡಿ ಚೆನ್ನಾಗಿ.
ಹ್ಞೂ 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 ಊಟ ತಿಂಡಿ ಎಲ್ಲ ಚೆನ್ನಾಗಿ ಮಾಡ್ತಾರೆ ಸರ್, ಏನ್ ತೊಂದರೆ ಇಲ್ಲ.
ಫೈನಲಿ ಇಲ್ಲಿರೋರ್ಗೆ ಏನ್ ಮೆಸೇಜ್ ಕೊಡ್ತೀರಮ್ಮ?
ಇಲ್ಲಿ ನಂಬಿಕೆ ಮುಖ್ಯ. ಯಾಕೆ ಅಂದ್ರೆ ನಮ್ಮ ಮನ್ಸಲ್ಲಿ ಒಂದಿಟ್ಕೊಂಡು ಅಯ್ಯೋ ಅಲ್ಲೇನು ಮಾಡ್ತಾರೆ, ಏನೋ ಕೊಡ್ತಾರೆ, ಎಂತೆಂಥ ಡಾಕ್ಟರ್ ಕೈಲೋ ಆಗ್ಲಿಲ್ಲ ಇಲ್ಲೇನಾಗುತ್ತೆ ಅನ್ನುವಂಥ ಒಂದು ಮನೋಭಾವನೆ ಮನ್ಸಲ್ಲಿ ಇರೋದು ಬೇಡ ಯಾರಿಗೂ. ನಮ್ಮ ಒಂದು ನಂಬಿಕೆ, ನಾನು ಅಲ್ಲಿ ಹೋಗ್ತಿದ್ದೀನಿ, ನನ್ಗೆ ಅದರಿಂದ ಆರೋಗ್ಯ ಸಿಗುತ್ತೆ, ನಾನು ಆರೋಗ್ಯವಂತರಾಗ್ತೀನಿ, ನಾನು ಪಡ್ಕೋಬೇಕು ಅದ್ರ ಉಪಯೋಗನ ಅಂತ ಹೇಳಿ ಎಲ್ಲರೂ ಒಂದು ಬಲವಾದ ನಂಬಿಕೆ ಇಟ್ಕೊಂಡು ನಿಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ದಿವಸ ಬಂದು ಇಲ್ಲಿ ಈ ಒಂದು ಸದುಪಯೋಗನ ಪಡ್ಕೊಂಡು ನಿಮ್ಮ ಆರೋಗ್ಯನ ಕಾಪಾಡ್ಕೊಳ್ಳಿ. ನೀವೇನೇ ಮಡಗಿದ್ರು ಯಾವ ಚಿನ್ನ, ಒಡವೆ, ವಸ್ತ್ರ, ದುಡ್ಡು, ಕಾಸು, ಮನೆ ಮಠ ಏನು ನಮ್ಮನ್ನು ಕಾಪಾಡಲ್ಲ. ನಮ್ಮ ನಿಜವಾಗ್ಲೂ ಗ್ರೀನ್ ಲೈಫ್ ನಮ್ಮನ್ನ ಆರೋಗ್ಯನ ಕಾಪಾಡ್ತಾ ಇದೆ. ಇಂಥ ಒಂದು ಒಳ್ಳೆ ಅವಕಾಶನ ಎಲ್ಲರೂ ಪಡ್ಕೊಂಡು ಎಲ್ಲ ಆರೋಗ್ಯವಂತರಾಗಿರಿ ಅಂತ ಕೇಳೋಕೆ ಇಷ್ಟಪಡ್ತೀನಿ.
ಧನ್ಯವಾದಗಳು. Thank you ma'am.